ನಾವು ಕಾಂಗ್ರೆಸ್ ಓಟ್ ಹಾಕ್ತೇವೆ.
ಯಾಕೆ?
ಯಾಕಂದ್ರೆ ದೇಶದ ಇತಿಹಾಸದಲ್ಲಿ ರೈತರ ಸಾಲ ಮನ್ನಾ ಮಾಡಿದ್ದು ಮೊದಲು ಕಾಂಗ್ರೆಸ್.
ಹ್ಮ್ ಬಿಜೆಪಿ ರೈತರಿಗೆ ಏನು ಮಾಡಿಲ್ವಾ ಸರ್?
ಎಪ್ಪತ್ತೆರಡು ಸಾವಿರ ರೈತರಿಗೆ ಮಾಡಿದೆ, ಆರು ಸಾವಿರ ಕೊಟ್ಟಿದೆ, ಮತ್ತೇನು ಮಾಡಿದೆ?
ಹ್ಮ್ ಹ್ಮ್
ಹೌದಲ್ವ? ರೈತರ ಬಗ್ಗೆ ಕಾಳಜಿ ಇರಬೇಕು. ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಪ್ಪತ್ತೆರಡು ಸಾವಿರ ಕೋಟಿಗೆ ಸಾಲ ಮನ್ನಾ ಆಗಿದೆ. ಹಾಗಾಗಿ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೀವಿ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರ ಆಡಳಿತ ಚೆನ್ನಾಗಿದೆ. ಅವರು ಈ ಒಂದು ಐದು ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಪೂರೈಸಿದ್ದಾರೆ. ಹಾಗಾಗಿ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ. ಯಾಕಂದ್ರೆ ಬಿ ಜೆ ಪಿ ಸುಳ್ಳು ಭರವಸೆ ಕೊಟ್ಟಿದೆ ರೈತರ ಬಗ್ಗೆ.
ಏನ್ ಸುಳ್ಳು ಹೇಳಿದ್ದಾರೆ ಸರ್?
ಅದೇ ನಾವು ಹದಿನೈದು ಸಾವಿರ ಹದಿನೈದು ಲಕ್ಷ ಹಾಕೊಂಡು ಹಾಕ್ತೀವಿ ಅಂತೇಳಿ ಅಂದು ಅದು ಹಾಕಲಿಲ್ಲ. ಹಾಂ, ಸುಳ್ಳು ಭರವಸೆ ಬೇರೆ, ಹೌದಲ್ಲ? ಮಾಡಿದ್ದನ್ನು ಹೇಳಿದ್ದನ್ನು ಮಾಡಿ ತೀರಿಸ್ಬೇಕು. ಹಾಗಾಗಿ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಿದ್ದೇವೆ.
ಸರ್, ಒಂದು ವಿಚಾರ, ಒಂದ್ ವೇಳೆ ಕೇಂದ್ರದಲ್ಲಿ ಕಾಂಗ್ರೆಸ್ ಬಂತು ಅಂತ ಇಟ್ಕೊಳ್ಳಿ, ಯಾರು ಪ್ರಧಾನ ಮಂತ್ರಿ ಆಗ್ತಾರೆ?
ಪ್ರಧಾನಮಂತ್ರಿ ಆಗೋದು ಆಮೇಲೆ, ಮೊದಲು ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು.
ಹ್ಮ್ ಅಲ್ಲ, ಅವ್ರೀಗ ಬಿಜೆಪಿ ಅವರು ವೆರಿ ಕ್ಲಿಯರ್ ಸರ್, ನಾವು ಮೋದಿನ ಪ್ರಧಾನಮಂತ್ರಿ ಮಾಡ್ತೀನಿ ಅಂತ ಹೊರಟೆ ಹೊರಟಿದ್ದಾರೆ. ನೀವು ಇಂಡಿಯಾ ಒಕ್ಕೂಟ ಸಾಕಷ್ಟು ಕಚ್ಚಾಟ ನಡೀತಾ ಇದೆ, ಅವ್ರನ್ನ ಪ್ರಧಾನ ಮಂತ್ರಿ ಮಾಡ್ಬೇಕು, ಇವ್ರನ್ನ ಪ್ರಧಾನ ಮಂತ್ರಿ ಮಾಡ್ಬೇಕು ಅಂತೇಳಿ, ಯಾರನ್ನ ಮಾಡ್ತೀರಾ ಅಂತೇಳಿ.
ಪ್ರಧಾನಮಂತ್ರಿ ಮಾಡೋದು ಆಮೇಲೆ, ಮೊದಲೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಈ ದೇಶದ ರೈತರ ಬಗ್ಗೆ ಕಾಳಜಿ ಇರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಹಾಗಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು.
ಆನಂದ ಗಡ್ಡದೇವರ ಮಠನ ಬೆಂಬಲಿಸ್ತೀರಾ ಈ ಸಲ?
ಹೌದು, ನಾವು ಆನಂದ್ ಗಡ್ಡದೇವ್ರ ಮಠವನ್ನೇ ಬೆಂಬಲಿಸ್ತಿದ್ದೇವೆ.
ಬೊಮ್ಮಾಯಿ ಅವರ ಆಡಳಿತ ಖುಷಿ ಕೊಟ್ಟಿಲ್ವಾ ನಿಮ್ಗೆ?
ಬೊಂಬಾಯಿಯವರ ಆಡಳಿತ ನೋಡಿದ್ದೇವೆ. ಆದರೆ ಈ ಸಲ ನಮಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ರೈತರ ಬಗ್ಗೆ, ಮಹಿಳೆಯರ ಬಗ್ಗೆ ಒಂದೇನು ಕಾಂಗ್ರೆಸ್ ಕರ್ನಾಟಕದಲ್ಲಿ ಏನು ಗ್ಯಾರಂಟಿ ಕೊಟ್ಟಿದೆ, ಅದೇ ರೀತಿ ಕಾಂಗ್ರೆಸ್ ಗ ಕೇಂದ್ರದಲ್ಲೂ ಗ್ಯಾರಂಟಿ ಕೊಟ್ಟಿದೆ. ಹಾಗಾಗಿ ನಮಗೆ ಭರವಸೆ ಇದೆ, ಈಡೇರಿಸ್ತಾರೆ ಅಂತೇಳಿ. ಹಾಗಾಗಿ ನಾವು ಕಾಂಗ್ರೆಸ್ಗೆ ವೋಟ್ ಮಾಡ್ತಿದ್ದೇವೆ.
ಈಗ ಗಂಡಸಿಗೆ ಯಾವುದೇ ಗ್ಯಾರಂಟಿ ಕೊಟ್ಟಿಲ್ಲ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಗಂಡಸರಿಗೆ ಯಾಕಂದರೆ ಮಹಿಳೆಯರಿಗೆ ಕೊಟ್ಟಿದ್ದಾರಲ್ಲ, ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಹಾಗಾಗಿ ಅದನ್ನು ನಾವು ಪೂರೈಸ್
ಅಲ್ಲ, ಗಂಡಸರು ಓಟ್ ಹಾಕಿದಾರಲ್ಲ ಕಾಂಗ್ರೆಸ್ಗೆ.
ಹಾಕಿದ್ದಾರೆ.
ಹಾ,
ಹಾಂ, ಹಾಕಿದ್ದಾರೆ. ಅವ್ರಿಗೂ ಏನು ನಮ್ಮ ಉಚಿತ ಅಕ್ಕಿಗಳು ಬರ್ತವೆ, ಅದನ್ನು ಉಪಯೋಗ ಉಪಯೋಗ ಮಾಡ್ಕೊಂತಾರಲ್ಲ.
ಅಲ್ಲ, ಅಕ್ಕಿ ಕೊಡ್ತಿಲ್ಲಲ್ಲ, ಐದ್ ಕೆಜಿ ಕೇಂದ್ರದಿಂದ ಮಾತ್ರ ಬರ್ತಿದೆ, ಐದ್ ಕೆಜಿ ಹಣ ಮಾತ್ರ ಹಾಕ್ತಿದಾರಲ್ಲ.
ಐದು ಕೆ ಜಿ ಹಣ ಹಾಕ್ತಾರಲ್ಲ, ಯಾಕಂದ್ರೆ ಕೇಂದ್ರದವರು ಅಕ್ಕಿ ಕೊಡ್ತೇವೆ ಅಂತಂದು ಅಕ್ಕಿ ಕೊಡಲಿಲ್ಲ. ಹಾಗಾಗಿ
ಅಲ್ಲ, ಈ ಯೋಜನೆ ಕೊಡುವಾಗ ಕೇಂದ್ರದವ್ರ ಹತ್ರ ಕೇಳಿದ್ರ ಅವರು?
ಕೇಳಿದೆ, ಕೇಳಿತು.
ಎಲ್ಲಿ ಕೇಳಿದ್ರು? ಅಲ್ಲ ಸರ್, ಯೋ ಭರವಸೆ ಕೊಡುವಾಗ, ಮ್ಯಾನಿಫೆಸ್ಟೋ ಮಾಡುವಾಗ ಕೇಂದ್ರದವ್ರ ಹತ್ರ ಕೇಳಿದ್ರಾ ಕಾಂಗ್ರೆಸ್ನವರು?
ಮ್ಯಾನುಫ್ಯಾಕ್ಚರ್ ಮಾಡುವಾಗ ಮೊದಲು ಕರ್ನಾಟಕದ್ದು, ಹೌದಲ್ಲ, ಮ್ಯಾನುಫ್ಯಾಕ್ಚರ್ ನಾವು ಇಷ್ಟು ಈ ಥರ ನೀರೇ ಈಡೇರಿಸ್ತೇವೆ ಅಂತೇಳಿ ಅಂದು. ಹಾಗಾಗಿ ಅವ್ರು ಏನು ಮಾಡಿದರು, ಕೇಂದ್ರದವ್ರು ಕೇಳಿದರು, ಅಕ್ಕಿ ಕೊಡಲಿಲ್ಲ. ಹಾಗಾಗಿ ಕರ್ನಾಟಕ ಸರ್ಕಾರದವರು ಅಕ್ಕಿ ಕೊಡ್ತಾ ಇದ್ದಾರೆ, ಅದ್ರ ಬದಲು ಇದು ದುಡ್ಡನ್ನ ಹಾಕ್ತಾರೆ. ಹಾಗಾಗಿ ನಾವು ಕಾರ್ ಕಾಂಗ್ರೆಸ್ಗೆ ಬೆಂಬಲಿಸ್ತೇವೆ.
ನಮಸ್ಕಾರ ಸರ್, ಯಾರಿಗೆ ಓಟ್ ಹಾಕ್ಬೇಕಾದ್ರೆ ಒಂದು ಮಾಡಿರಿ?
ನಮಸ್ಕಾರ. ಕಾಂಗ್ರೆಸ್ಗೆ ರೀ.
ಕಾಂಗ್ರೆಸ್ಗೆ. ಯಾಕೆ ಕಾಂಗ್ರೆಸ್ಗೆ?
ನಮ್ಮ ಏನು ಮಾಡಿಲ್ಲ ಬಿ ಜೆ ಪಿ ಸರ್ಕಾರ.
ಹ್ಮ್ ಹ್ಮ್ ಹ್ಮ್
ಎಷ್ಟು ವರ್ಷ ಆತು. ನಮ್ಮ ಮನ್ಯಾಗ ಅರ್ಜಿ ಐತಿ, ಒಂದು ಹ್ಯಾಂಡಿಕ್ಯಾಪ್ ಐತಿ, ಒಂದು ಏನು ಅದಕ್ಕೆ ಸಹಾಯ ಆಗಿಲ್ಲ.
ಹ್ಮ್ ಅಲ್ಲ ಸರ್, ಈಗ ಈಗ ಕಾಂಗ್ರೆಸ್ ಆಡಳಿತಕ್ಕೆ ಬಂದಿದೆಯಲ್ಲ ಸರ್, ಕೊಡ್ಬೋದಲ್ಲ ಅರ್ಜಿನ?
ಎಷ್ಟು ಕೊಟ್ಟು ಕೊಟ್ಟು ಸಾಗೈತಿ. ಈಗ ಹತ್ತು ವರ್ಷ ಕೊಟ್ಟು ಕೊಟ್ಟು ಮನ್ಯಾಗ ಇಟ್ಟೆ ನಾವು ಅರ್ಜಿನ.
ಹತ್ತು ವರ್ಷ ಅಂದ್ರೆ ಸರ್, ಹತ್ತು ನಾಲ್ಕು ವರ್ಷ ಬಿಜೆಪಿ ಇತ್ತು, ಅದಕ್ಕಿಂತ ಮುಂಚೆ ಕಾಂಗ್ರೆಸ್ ಇತ್ತು, ಈಗ ಕಾಂಗ್ರೆಸ್ಸೇ ಬಂದಿದೆ.
ಹ್ಞೂ
ಹತ್ತು ವರ್ಷದಿಂದ ಸರ್ ಎರಡು ಮೂರು ಗೌರ್ಮೆಂಟ್ ಚೇಂಜ್ ಆದ್ರೂ ನಿಮ್ಮ ಅರ್ಜಿ ಕ್ಲಿಯರ್ ಮಾಡಿಲ್ವಾ?
ಈಗ ಏನಾಗೈತೆ ಅಂದ್ರೆ, ನಾವು ಮುನ್ಗೋಡ್ದಾಗಿರೋ ಸರ, ಮುಂಡಗೋಡ್ಲಿಂದ ಹೆಬ್ಬಾರ್ ಬಂದಿದ್ದ ಅಲ್ಲಿ ಫಸ್ಟ್ ಕಾಂಗ್ರೆಸ್ ಇದ್ದ, ಆ ಒಳಗೆ ಬಿ ಜೆ ಪಿ ಬಂದ, ಅದರಂದು ಇದ್ರಾಗ ಕುದ್ದ, ಮತ್ತೀಗ ಮತ್ತೆ ಕಾಂಗ್ರೆಸ್ಸಿಗೆ ಬಂದಾನ ಈಗ ಅವ.
ಹ್ಮ್ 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 ಹ್ಮ್
ಇಂಥವೆಲ್ಲ ಮಾಡ್ಕೊಂತ ಹೊಂಟಾರ ಅವರು.
ಕಾಂಗ್ರೆಸ್ ಅವ್ರು ನಿಮ್ಗೆ ಸಪೋರ್ಟ್ ಮಾಡ್ತಿಲ್ವಾ? ನಿಮ್ ಕೆಲಸ ಮಾಡ್ಕೊಡ್ತಿಲ್ವಾ?
ಮಾಡ್ತಾರಲ್ಲ ಗಮನಕ್ಕೆ ಕಾಂಗ್ರೆಸ್ಸಲ್ಲಿ ಮಾಡ್ತಾರೆ.
ಅಲ್ಲ, ನೀವು ಹೇಳಿದ್ರೆ ಹತ್ತು ವರ್ಷ ನಮ್ಮ ಅರ್ಜಿ ಕ್ಲಿಯರ್ ಆಗಿಲ್ಲ ಅಂತ ಹೇಳಿ.
ಇಲ್ಲ, ಹತ್ತು ಅಲ್ಲ ಅಲ್ಲ ಈಗ ಮಾಡಿಲ್ಲ, ಈ ಸರ್ಕಾರ ಬಂದಾಗ ಹತ್ತು ವರ್ಷ ಆತು, ಯಾವ್ದು ಏನು ಮಾಡಿಲ್ಲ.
ಅಲ್ಲ, ಈ ಸರ್ಕಾರ ಮೋದಿ ಬಂದು ಹತ್ತು ವರ್ಷ ಆಯ್ತು.
ಹಾಂ, ಹತ್ತು ವರ್ಷ ಆತು, ಏನು ಮಾಡ್ಯಾನವ? ಯಾರಿಗೆ ಏನು ಮಾಡ್ಯಾನ ತೋರಿಸ್ರಿ.
ಯಾರು ನಿಮ್ಮ ಎಂ ಪಿ?
ಯಾ
ನಿಮ್ಮ ಎಂ ಪಿ ಯಾರು, ಸಂಸದರು? ಯಾವ ಯಾವ ಕ್ಷೇತ್ರ ಬರುತ್ತೆ ಸರ್?
ಸಂಸದರು ಇವರು ನಮ್ಮದು ಬೊಮ್ಮಯ್ಯ.
ಬೊಮ್ಮಾಯಿ.
ಹ್ಞೂ ಯಾವುದೇ ಮಾಡಿಲ್ಲ.
ಹ್ಮ್ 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 ಈ ಸಲ ಕಾಂಗ್ರೆಸ್ಗೆ
ಪೇಪರ್ ಪೇಪರ್ ತೊಗೊಂಡು ಹೋಗೋದು, ಅಲ್ಲಿ ಒಯ್ಯೋದು, ಹೋಗೋದು ಮನೆ ಕಡೆ.
ಅಷ್ಟೇ.
ಹಾಂ ಸರ್, ಎರಡು ಕೈ ಹಿಂಗದಾವು.
Thank you.
ಆ ಹುಡುಗಂದು ನೋಡಿದ್ರೆ ನೀವು ಕಣ್ಣೀರು ಬರ್ತಾವೆ.
ಹೌದಾ?
ಹಾಂ, ಆ ನಮೂನಿ ಯಾರೂ ಏನು ಮಾಡಿಲ್ಲ.
ಹ್ಮ್ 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 ಹ್ಮ್
ಬೆಂಗಳೂರು ಮಟ್ಟ ಹೋಗಿ ಬಂದೇವು ಸರ. ಹಾಂ ಹಾಂ ಮಾಡೋಣ ಅಂತ ಹೇಳ್ಯಾರ. ನಾವು ಮಾಡೋದು ಕಾಂಗ್ರೆಸ್ಗೆ ಓಟು.
ಬಿಜೆಪಿ ಕಾಂಗ್ರೆಸ್?
ನಾವು ಈ ಕಾಂಗ್ರೆಸ್ ಹಾಕ್ಕೊಂತ ಬಂದೇವೆ ರೀ.
ಕಾಂಗ್ರೆಸ್ ಯಾಕೆ ಫ್ರೀ ಬಸ್ ಕೊಡ್ತಾರಂತಾರ?
ಹಂಗೇನಿಲ್ಲ ರೀ, ಟ್ಯಾಕ್ಸ್ ನಮ್ಗೆ ಹಾಕಾರ ಎಲ್ಲಾರು ಅದಕ್ಕೆ.
ಹ್ಮ್ ಏನ?
ಟ್ಯಾಕ್ಸ್ ಎರಡು ಸಾವಿರ ರೂಪಾಯಿ ಕೊಟ್ಟು ಟ್ಯಾಕ್ಸ್ ನಮ್ಗೆ ಹಾಕಾರಲ್ಲ ಒಳ್ಳೊಳ್ಳೆಯವರು ಎಲ್ಲ.
ಹ್ಮ್ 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 ಮೋದಿಗೆ ಹಾಕ್ತೀರಾ ಓಟು?
ಇದಕ್ಕೆ ಈ ಸರಿ ಮೋದಿಗೆ ಹಾಕ್ಬೇಕಂತ. ಹ್ಞೂ ಹಾಂ, ಅದ ರೀ.
ಈಗ ಬೊಮ್ಮಾಯಿ ನಿಂತಾರ ಹಾವೇರಿಂದ, ಗೊತ್ತಾ ಗೊತ್ತಾಯ್ತಾ?
ಹಾಂ, ಗೊತ್ತಾಗೈತೆ ರೀ.
ಬೊಮ್ಮಾಯಿ ಡೆವಲಪ್ ಮಾಡ್ಯಾರ, ಉದ್ಧಾರ ಮಾಡ್ಯಾರ?
ಮಾಡ್ಯಾರ ರೀ. ಹ್ಞೂ ರೀ ಸರ.
ಮಾಡಿದಾರ, ಖುಷಿ ಕೊಡ್ತು.
ಹ್ಞೂ ರೀ. ಹಾಂ, ಹ್ಞೂ ರೀ. ನಾವು ಈ ಸರಿ ಹ್ಞೂ ಬರ್ತೈತೆ ರೀ ಸರ್.
ಎರಡ್ ಸಾವಿರ ರೂಪಾಯಿ ಬರುತ್ತಾ ನಿಮ್ಗೆ? ಬ ಫ್ರೀ ಬಸ್ಸಲ್ಲಿ ಓಡಾಡಿರಾ?
ಹಾಂ, ಓಡಾಡಿ ನೋಡಿರಿ, ಈಗ ಓಡಾಕೆ ಹೋಗಾಕತ್ತೇವೆ ಈಗ.
ಬಸ್ ರಶ್ ಐತಿ ಆತಾ?
ಈಗ ಗದ್ದಲ್ದಾಗ ಎಲ್ಲಿ ಹೋಗೋದು ನೋಡಿರಿ ಈಗ. ಏನು ರೀ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.